ನಿಮ್ಮ ಪಕ್ಕ ಯಾರೋ ಕೂತಿದಾರಲ್ಲ, ಇಂಟ್ರೊಡ್ಯೂಸ್ ಮಾಡಿ.
ಯಾರ್ಯಾರನ್ನೂ ಕೂರಿಸ್ಕೊಂಡು ನಿಮ್ಮ ಮುಂದೆ ಬರಲ್ಲ ಸರ್.
ಇವ್ರು ಮದುವೆ ಆಗಕ್ಕೆ ಮುಂಚೆ ಎಷ್ಟು ಮದುವೆ ಆಗಿತ್ತು ಸರ್ ನಿಮಗೆ?
ಏಳೆಂಟಾಗಿತ್ತು. ಅದು ಇಳಿದುದು ಕುದುರೆಯ ಕೊರಳಿಗೆ, ಕತ್ತರಿಸಿ ಉರುಳಿದುದು ಮಂಡೆ ಮಣ್ಗೆ, ಕಾರಿದುದು ನೆತ್ತರ.
ಈ ಥರ 50% ಆಫ್ ಡೈಲಾಗ್ನು ಮಿಸ್ ಇಲ್ದಂಗೆ ಹೆಂಡತಿ ಏನಾದ್ರು ಹೇಳಿದ್ರೆ ಅವ್ರಿಗೆ ಇಮಿಡಿಯೇಟ್ 1 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸು.
ನಾನು ಇಮಿಡಿಯೇಟ್ ಒಂದು ಮುತ್ತು. ಚೈತ್ರ, ನೀನು ಬಂದಿರೋ ಊರು ಎರಡು ಕಾರಣಕ್ಕೆ ಭಾಳ ಫೇಮಸ್. ಒಂದು, ರಾಜ್ಕುಮಾರ್ ಆ ಭಾಗದಲ್ಲಿ ಹುಟ್ಟಿದ್ದು. ಇನ್ನೊಂದು, ಅದೇ ರಾಜ್ಕುಮಾರ್ನ ವೀರಪ್ಪನ್ ಕಿಡ್ನಾಪ್ ಮಾಡಿದ್ದು.
ನೀನು ನಮ್ಮನೇಲಿ ಹುಟ್ಟಿದ ಮಗು ಅಲ್ಲ, ಯಾರೋ ಕಸದ ತೊಟ್ಟಿಲಿ ಎಸ್ದುಬಿಟ್ಟು ಹೋಗ್ಬಿಟ್ಟಿದ್ರು.
ಅದಿದೆ.
ಇವಳು ನಮ್ ದೇಶದವಳೆ ಅಲ್ಲ ಅಂತ ಅನ್ಸ್ಬಿಟ್ಟಿದೆ ನನ್ಗೆ.
ಏನು ಮಾಡೋಕ್ಕಾಗಲ್ಲ.
ನಿಮ್ಗೆ ಇಷ್ಟ ಆಗಿರೋ ಸೆಲೆಬ್ರಿಟಿ ಕಪಲ್ ಯಾರು?
ರಾಜ್ಕುಮಾರ್, ಪಾರ್ವತಮ್ಮ ರಾಜ್ಕುಮಾರ್, ತುಂಬ ಜನ ಇದ್ದಾರೆ.
ನೀವು ಮೇಡಮ್?
ನನ್ಗನ್ಸ ನಾವಿಬ್ರೇ ಬೆಸ್ಟ್ ಅನ್ಸತ್ತಪ್ಪ.
ನಾನು ಯಾವುದೇ ಇಂಟರ್ವ್ಯೂ ಮಾಡಲಿ ಅಟ್ಲೀಸ್ಟ್ 10 ಕಮೆಂಟ್ ಬಂದಿರುತ್ತೆ ಮಿನಿಮಮ್, Rajesh Nataranga ಅವ್ರು ಇಂಟರ್ವ್ಯೂ ಮಾಡಿ ಅಂತ. ಯಾರು ನೋಡಿದ್ರೆ ಹೆಣ್ಮಕ್ಳ ಹೆಸರು ಇರುತ್ತಲ್ಲ.
ಏಜ್ ಕೇಳಿ, ಏಜ್ ಕೇಳಿ.
ಪ್ಲಸ್
ಚೈತ್ರ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಸರ್. ಅದರಲ್ಲೂ ಎಸ್ಪೆಷಲಿ ಚಿತ್ರಾನ್ನ, ಕಲಸಿದ್ದನ್ನ ಅಂತ ಅನ್ಕೊಂಡ್ಬಿಟ್ಟಿದ್ದೆ ಸರ್ ನಾನು.
ಮೈನಸ್
ಯಪ್ಪ ಮಾಡ್ತಾಳೆ ಮಾಡ್ತಾಳೆ, ಬಾಯಿಗೆ ಇಡೋಕ್ಕಾಗಲ್ಲ ಸರ್.
ರಿಲೇಷನ್ ಅಲ್ಲಿ ಯಾರ್ದು ಮದ್ವೆಗಳು ನಡೀತಿಲ್ಲ, ನೀವಿಬ್ರೆ ಇನ್ನೊಂದ್ಸಲ ಆಗ್ಬಿಡಿ ಅಂತ ಒಂದ್ 4 ಸಲ ಹೇಳಿದಳು ನನ್ಗೆ.
ಮಾಡ್ಸೋಣ.
ಕಂಗ್ರ್ಯಾಚುಲೇಷನ್ಸ್ ಮಾ.
ಜಗಳ ಆದರೆ ಮೊದಲು ಸಾರಿ ಕೇಳೋದು ಯಾರು? ಇದು ಒಂದು ಬ್ರೇಕಿಂಗ್ ನ್ಯೂಸ್, ಎಲ್ಲರ ಮನೇಲಿ ಇರೋ ಥರ ಇವ್ರ ಮನೇಲಿ ಇಲ್ಲ. ವಿರುದ್ಧ ಪದಗಳು ಅಂದರೆ ಗೊತ್ತಾ?
ಗೊತ್ತು, ಆಪೋಸಿಟ್.
ಏನು ಯಾವ್ದಾದ್ರು ಒಂದು ಹೇಳಿ ಆಪೋಸಿಟ್ ವರ್ಡು.
Bad, good.
ಗಂಡ ಹೆಂಡತಿ ಹಿಂಗಾಗತ್ತೆ ಅಂದರೆ.
ಹಾ, ಗಂಡ ಹೆಂಡತಿ. ಹಾ, ಅಮ್ಮ ಮತ್ತು ಕ್ಲೆನ್ಲಿನೆಸ್ ಆಪೋಸಿಟ್ಸ್. ಸಾರಿ, ಅಮ್ಮ ಮತ್ತು
ಕರೆಕ್ಟ್ ಅವರೇ.
ಎಲ್ಲ, ಸಾರಿ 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 ಸಾರಿ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ. ಇವತ್ತು ನೀನಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು. ಪಾವನವಾಗೋಗ್ತಾ ಇತ್ತು ಕಣೆ ನಿನ್ ಜೀವನ.
ನನ್ನ ಹೆಂಡತಿ ಅಮೃತಧಾರೆ ಸೀರಿಯಲ್ ನೋಡ್ತಾಳೆ ಸರ್, ಕರಿತಾಳೆ, ನೋಡು ಎಷ್ಟು ಚೆನ್ನಾಗಿ ಲವ್ ಮಾಡ್ತೀಯಾರ ನೋಡು, ನೋಡಿ ಕಲ್ತ್ಕೋ ಅಂತಾಳೆ.
ಏನಿಲ್ಲ, ಅದು ಸ್ಕ್ರಿಪ್ಟೆಡ್ಡು, ಪೇಮೆಂಟ್ ಇದೆ ಅದಕ್ಕೆ
ಯಾವುದಾದ್ರೂ ಸಿನಿಮಾದಲ್ಲಿ ಅಥವಾ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ಮೇಲೆ ಇವ್ರ ಜೊತೆ ಇನ್ನೊಂದ್ಸಲ ಆ್ಯಕ್ಟ್ ಮಾಡಬಾರ್ದಪ್ಪ ಸಾಕು ಗುರು ಅಂತ ಅನ್ಸಿರೋದಿದೆಯಾ?
ಅನ್ಸಿದೆ.
ಯಶಸ್ವಿ ಹೆಂಡತಿ ಆಗಿರ್ಬೇಕು ಅಂದ್ರೆ ಏನು ಮಾಡಬೇಕು ಅಂತ ನೀವು ಹೇಳಿ.
ಜಾಸ್ತಿ ದುಡ್ಡು ಕೇಳಬಾರ್ದು, ಪದೇ ಪದೇ ಶಾಪಿಂಗ್ ಮಾಡಬಾರ್ದು, ಇರೋದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
ಆಯ್ತಲ್ಲ ಅಲ್ಲೇ
ರಾಜೇಶ್ ಅವರ ಇನ್ಕಮ್ ಕಂಪ್ಲೀಟ್ ಡೀಟೇಲ್ಸ್ ಚೈತ್ರ ಅವರಿಗೂ ಗೊತ್ತು.
ಸರ್, ಈ ಮನೆ ಸಾಲ, EMI, ಅದು whatever it is, joint ಅಕೌಂಟಲ್ಲಿ ಇರುತ್ತೆ ಸರ್. ನಂದು ಅಂತ ಸಪ್ರೇಟ್ ಅಕೌಂಟ್ ಇಲ್ಲ sir. Keerthi ENT clinic.
Visit ಮಾಡಿ.
ಮನ್ಸಿಗೆ ಒಳ್ಳೇದು.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.